ನಮಸ್ಕಾರ. ಇವತ್ತು ಪರದೇಸಿ ಪ್ರಸಂಗದಲ್ಲಿ ಒಂದು ಮಗುವಿನ ಕತೆ ಹೇಳ್ತೀನಿ. ನಾವೆಲ್ಲ ಬಹಳ ವರ್ಷದಿಂದ ವಿದೇಶದಿಂದ ಕೆಲಸ ಮಾಡಿಕೊಂಡು ಆಗಾಗ ಭಾರತಕ್ಕೆ ಹೋಗಿ ಬರೋದು ಇದೆಲ್ಲ ಮಾಡ್ಕೊಂಡಿದ್ದೀವಿ. ನಮಗೂ ಪರ್ಸ್ನಲ್ ಜೀವನ ಎಲ್ಲ ಇರುತ್ತಲ್ಲ. ಸೊ ಹೀಗೆ ನನ್ನ ಸ್ನೇಹಿತನ ಜೀವನದಲ್ಲಿ ನಡೆದಂಥ ಒಂದು ಘಟನೆ ಒಂದು 15 ವರ್ಷದ ಹಿಂದೆ. ಆಗಷ್ಟೇ ಅವನಿಗೆ ಬಹಳ ಕಷ್ಟಪಟ್ಟು ಮ್ಯಾನೇಜ್ಮೆಂಟಿಗೆ ಒಪ್ಪಿಗೆ ಕೊಟ್ಟು ರಜಾ ತಗೊಂಡು 25 ದಿನ ಮಾತ್ರ ರಜಾ ಸಿಕ್ಕಿತ್ತು ಅವನಿಗೆ. ಆ ರಜದಲ್ಲಿ ಭಾರತಕ್ಕೆ ಹೋಗಿ ಅಲ್ಲಿ ಅವನಿಗೆ ತರಾತುರಿನಲ್ಲಿ ಮದುವೆ ಎಲ್ಲ ಫಿಕ್ಸ್ ಆಯಿತು, ಮದುವೆ ಆಯಿತು. ಗಂಡ ಹೆಂಡತಿ ಖುಷಿ ಖುಷಿಯಾಗಿ ಮದುವೆ ಎಲ್ಲ ಆಗಿದ್ದು ಫೋಟೋ ಎಲ್ಲ ನಮಗೂ ಕಳಿಸ್ದ, ನಾವು ನೋಡಿದ್ವಿ, ವಿಶ್ ಮಾಡಿದ್ವಿ, ಎಲ್ಲ ಚೆನ್ನಾಗಿತ್ತು. ಆಮೇಲೆ ರಜಾ ಮುಗಿಸ್ಕೊಂಡು ಬಂದ. ರಜಾ ಮುಗಿಸ್ಕೊಂಡು ಬರುವಾಗ ಎಲ್ಲರಿಗೂ ಒಂದು ಬೇಜಾರಾಗತ್ತೆ, ಅಲ್ಲಿ ಬಿಟ್ಟು ಬರಬೇಕಲ್ಲ ಅಂತ. ಆದರೆ ಏನು ಮಾಡೋದು, ಹೊಟ್ಟೆಪಾಡು. ಸೊ ಹಾಗಾಗಿ ಅವನು ಇಲ್ಲಿಗೆ ಬಂದ. ಬಂದಾಗ ಕೆಲಸದ ಕಡೆ ಗಮನ ಕೊಡಬೇಕು, ಜವಾಬ್ದಾರಿ ಜಾಸ್ತಿ, ಹೆಚ್ಚು ಹೆಚ್ಚು ಕೆಲಸ ಮಾಡಬೇಕು, ಸಿಗುವಂಥ ಹೆಚ್ಚಿನ ಅವಕಾಶಗಳನ್ನ ತಗೋಬೇಕು, ಹೆಚ್ಚು ಸಂಪಾದನೆ ಮಾಡಬೇಕು. ಸೊ ಇದ್ರ ಕಡೆ ಗಮನ ಕೊಟ್ಕೊಂಡು ಅವನು ಕೆಲಸದಲ್ಲಿ ಹೆಚ್ಚು ಮುತುವರ್ಜಿ ತಗೊಂಡ. ಒಂದು 4-5 ತಿಂಗಳಲ್ಲೇ ಅವನಿಗೆ ಸುದ್ದಿ ಬಂದ್ಬಿಡ್ತು, ಮಗ ನಿನ್ನ ಹೆಂಡತಿ ಗರ್ಭಿಣಿ ಆಗಿದ್ದಾಳೆ, ಒಳ್ಳೆ ಸುದ್ದಿ ಸದ್ಯದಲ್ಲೇ ಸಿಗುತ್ತೆ ಅಂತ ಅಂದ್ಬಿಟ್ಟು. ಅವನಿಗೆ ಖುಷಿ ಆಯಿತು. ಇನ್ನೊಂದು ಕಡೆ ಅರೆ ಜವಾಬ್ದಾರಿ ಜಾಸ್ತಿ ಆಗ್ತಾ ಇದೆ, ಏನು ಮಾಡೋದು. ಸರಿ, ಕೆಲಸದ ಕಡೆ ಎಷ್ಟು ಗಮನ ಕೊಟ್ಟು ಕೆಲಸ ಮಾಡ್ತಿದ್ದ ಅಂದರೆ, ನನ್ನ ಸಂಸಾರ ದೊಡ್ಡದಾಗ್ತಾ ಇದೆ, ನಾನು ಹೆಚ್ಚು ಕಷ್ಟಪಡಬೇಕು ಅಂತ ಕೆಲಸ ಮತ್ತು ಸಂಪಾದನೆ ಕಡೆ ಹೆಚ್ಚು ಗಮನ ಕೊಟ್ಟ. ಹಾಗೆ ಮಾಡುವಾಗ ಕೆಲವೊಮ್ಮೆ ಏನಾಗುತ್ತೆ, ನಾವು ವಿದೇಶಗಳಲ್ಲಿ ಸಿಕ್ಕಾಕೊಂಡ್ಬಿಡ್ತೀವಿ ಕೆಲಸದಲ್ಲಿ. ಅವನಿಗೂ ಹಾಗೆ ಆಯಿತು. ಅವನ ಹೆಂಡತಿ ಮಗು ಡೆಲಿವರಿ ಟೈಮಿಗೆ ಅವನಿಗೆ ಹೋಗೋಕ್ಕಾಗಲಿಲ್ಲ ಯಾವುದೋ ಒಂದು ಕಾರಣದಿಂದ. ಅಲ್ಲಿ ಒಂದು ಒಳ್ಳೆ ಸುಂದರವಾದ ಪುಟ್ಟ ಒಂದು ಹೆಣ್ಣು ಮಗುವಿಗೆ ಜನ್ಮ ನೀಡಿದ್ಲು. ಅವನ ಹೆಂಡತಿ ಮಗುದು ಫೋಟೋನು ಬಂತು, ಫೋಟೋ ನೋಡೇ ಖುಷಿ ಪಟ್ಕೊಂಡ. ಸರಿ ಆಯಿತು, ನಾಮಕರಣಕ್ಕೆ ಹೋಗೋಣ ಅಂದ್ಕೊಂಡ, ಆಗಲಿಲ್ಲ. ಕೆಲವೊಂದು ಪರಿಸ್ಥಿತಿ ಆ ಥರ ಇರುತ್ತೆ, ಎಲ್ಲ ಹೇಳ್ಕೊಳ್ಳೋದಕ್ಕಾಗೋದಿಲ್ಲ.
ಹಾಗೆ ಮಗು ಸ್ವಲ್ಪ ದೊಡ್ಡದಾಯಿತು, ಆಯಿತಾ. ಮಗುವಿಗೆ 1 ವರ್ಷದ ಬರ್ತ್ಡೇಗೂ ಹೋಗೋಕ್ಕಾಗಲಿಲ್ಲ, ಕಿವಿ ಚುಚ್ಚೋ ಶಾಸ್ತ್ರ ಪಾಪ ಅದಕ್ಕೂ ಹೋಗೋಕ್ಕಾಗಿಲ್ಲ. ಯಾವುದೋ ಒಂದು ಕೆಲಸದ ಒತ್ತಡ ಅಂತಲೂ ಅಂದ್ಕೊಳ್ಳಿ, ಕೆಲವೊಮ್ಮೆ ವೈಯಕ್ತಿಕ ಪ್ರಾಬ್ಲಮ್ಮು ಅಂದ್ಕೊಳ್ಳಿ, ಅಥವಾ ಬೇರೆ ಇನ್ನೇನೋ ಇರುತ್ತೆ. ಹೊರದೇಶದಲ್ಲಿ ಕೆಲವೊಮ್ಮೆ ಕೆಲಸ ಮಾಡುವ ಪರಿಸ್ಥಿತಿ ಹೇಗಿರುತ್ತೆ ಅಂದರೆ, ನಾವು ಬೇಕಾದರೆ ಇಲ್ಲಿ ಕತ್ತಲು ಮನೇಲಿ ವಾಸ ಮಾಡ್ತೀವಿ, ಅಲ್ಲಿ ನಮ್ಮ ಕುಟುಂಬಕ್ಕೆ ಅರಮನೆ ಅಂತ ಮನೆಯೂ ಕಟ್ಕೊಟ್ಟಿರ್ತೀವಿ. ಕೆಲವೊಮ್ಮೆ ನಾವು ಉಪವಾಸ ಬೀಳ್ತೀವಿ, ಅಲ್ಲಿ ನಮ್ಮ ಕುಟುಂಬದವರಿಗೆ ಮೃಷ್ಟಾನ್ನ ಭೋಜನ ಹಾಕ್ತೀವಿ. ಈ ಥರದೊಂದು, ಯಾಕೆಂದರೆ ನಮ್ಮ ಮನಸ್ಸಲ್ಲಿ ಒಂದೇ ಇರುತ್ತೆ, ನಮ್ಮನ್ನು ನಂಬಿದ ಕುಟುಂಬನ ಕಾಪಾಡಬೇಕು ಅಂತ. ಇವನು ಅದೇ ಉದ್ದೇಶದಲ್ಲಿ ಕೆಲವೊಮ್ಮೆ ಕೆಲಸದ ಒಂದು ಮುತುವರ್ಜಿ, ಕೆಲಸದ ಬಗ್ಗೆ ಒಂದು ಗಮನ ಇಟ್ಟು ಅದರ ಕಡೆ ಹೆಚ್ಚು ಶ್ರಮಪಟ್ಟು ಎಲ್ಲ ಮಾಡುವಾಗ ಕೆಲವೊಂದು ಪರಿಸ್ಥಿತಿನೂ ಆ ಥರ ಇರುತ್ತೆ, ಕೆಲಸ ಬಿಟ್ಟು ಅಲಗಾಡೋಕ್ಕಾಗಲ್ಲ, ಒಂಥರದ ಅತಂತ್ರ ಪರಿಸ್ಥಿತಿ. ಯಾಕೆಂದರೆ ಭಾರತದಲ್ಲಿ ಕೆಲಸ ಮಾಡೋ ಹಾಗೆ ಗೌರ್ಮೆಂಟಲ್ಲಿ ಕೆಲಸ ಸಿಗುತ್ತಲ್ಲ, ಒಂದು ಸಲ ಕೆಲಸಕ್ಕೆ ಸೇರ್ಕೊಂಡ್ಬಿಟ್ರೆ ಸಾಕು, 58 ವರ್ಷ ಆಗೋ ತನಕ, ರಿಟೈರ್ಮೆಂಟ್ ಆಗೋ ತನಕ ಹೋಗ್ತಾರೆ ಬರ್ತಾರೆ ಹೋಗ್ತಾರೆ ಬರ್ತಾರೆ, ಸಂಬಳ ಸಿಗ್ತಾ ಇರುತ್ತೆ. ಇಲ್ಲಿ ಹಾಗಲ್ಲ, ಪರ್ಫಾರ್ಮೆನ್ಸ್. ಹಾಗಾಗಿ ಕೆಲವೊಮ್ಮೆ ಕೆಲಸಕ್ಕೆ ಮೊದಲ ಆದ್ಯತೆ ಕೊಟ್ಟು ನಿಂತ್ಕೋಬೇಕಾಗತ್ತೆ. ಸೊ ಹಾಗೆ ಅವನ ಪರಿಸ್ಥಿತಿ. ಅವನ ಮಗಳಿಗೆ 3 ವರ್ಷ ದಾಟಿದರೂ ಅವನಿಗೆ ಹೋಗಿ ತನ್ನ ಮಗಳನ್ನು ನೇರವಾಗಿ ನೋಡೋದಕ್ಕೆ ಆಗಲಿಲ್ಲ. ಫೋನ್ ಮಾಡ್ತಿದ್ದ, ಮಾತಾಡ್ತಿದ್ದ, ವಿಡಿಯೋ ಕಾಲೆಲ್ಲ ಆಗ್ತಾಯಿತ್ತು. ಆ ಮಗು ಸ್ವಲ್ಪ ಸ್ವಲ್ಪ ಮಾತಾಡೋಕ್ಕೂ ಶುರು ಮಾಡಿತ್ತು. ವಿಡಿಯೋ ಕಾಲಲ್ಲಿ ಅಪ್ಪನ್ನ ಗುರುತು ಹಿಡಿತಿತ್ತು, ಪರಿಚಯ ಮಾಡಿಕೊಂಡು ಅಪ್ಪನ ಕರೆಗೋಸ್ಕರ ಫೋನ್ ಮಾಡ್ತಿತ್ತು. ಅವನಷ್ಟರಲ್ಲೇ ಸ್ವರ್ಗ ಸುಖ, ಪ್ರತಿನಿತ್ಯ ಮಗಳೊಂದಿಗೆ ಫೋನಲ್ಲಿ ಮಾತಾಡೋದು ಆ ವಿಡಿಯೋ ಕಾಲಲ್ಲಿ. ಅದು ತಿಳಿದ ಭಾಷೆಯಲ್ಲಿ ಅದು ಮಾತಾಡ್ತಿತ್ತು, ಇವನು ತಿಳಿದ ಭಾಷೆಯಲ್ಲಿ ಇವನು ಮಾತಾಡ್ತಿದ್ದ. ಆ ಕಡೆಯಿಂದ ಅವನ ಹೆಂಡತಿ, ಅವನ ತಾಯಿ ಯಾರ್ಯಾರಿದ್ದಾರೆ ಅವರೆಲ್ಲ ಮಾತಾಡೋರು. ಒಟ್ಟಿನಲ್ಲಿ ಅವನ ಮತ್ತು ಆ ಮಗುವಿನ ಬಾಂಧವ್ಯ ಆ ಫೋನಿನ ವಿಡಿಯೋ ಕಾಲ್ನಲ್ಲಿ ಅಷ್ಟೂ ಸುಂದರವಾಗಿತ್ತು. ಅವನ ಮನಸ್ಸಲ್ಲಿ ಏನೋ ಒಂದು ಧ್ಯೇಯ ಇತ್ತು, ಅದನ್ನೆಲ್ಲ ಹಾಗೂ ಹೀಗೂ ಮುಗಿಸಿ, ಅಷ್ಟೊತ್ತಿಗೆ ಆ ಮಗುಗೆ 4 ವರ್ಷ 4.5 ವರ್ಷ ಆಗಿತ್ತು, ಆಕೆಗೆ ಶಾಲೆಗೂ ಹಾಕಬೇಕು. ಸೊ ಹಾಗಾಗಿ ಅವನು ಅಂತೂ ಇಂತೂ ಇಲ್ಲಿ ಒದ್ದಾಡಿದ್ದಕ್ಕೂ ಮಾಡಿದ್ದಕ್ಕೂ ಒಂದಷ್ಟು ಹಣ ಸಂಪಾದನೆ ಮಾಡಿ ರಜಾ ತಗೊಂಡು ಭಾರತಕ್ಕೆ ಹೋದ. ತನ್ನ ಕುಟುಂಬವನ್ನು ಭೇಟಿ ಮಾಡೋದಕ್ಕೆ, ತನ್ನ ಮುದ್ದಾದ ಮಗಳನ್ನು ಎತ್ತಿ ಆಡಿಸೋದಕ್ಕೆ ಹೋದ. ಹೋದಾಗ ಒಂದು ವಿಚಿತ್ರ ಏನಪ್ಪ ಅಂದರೆ, ಅವನು ಮನೆಗೆ ಹೋದರೆ ಮಗು ಅವನ ಹತ್ರ ಬರಲ್ಲ ಅನ್ನತ್ತೆ. ಮಗು ಅವನ ಹತ್ರ ಬರೋದಿಲ್ಲ, ಅವನ ಹತ್ರ ಹೋಗಿ ಮಾತಾಡ್ಸಿದ್ರೆ ಮಾತಾಡಲ್ಲ ಅನ್ನತ್ತೆ. ಅವನು ಏನೇ ಪ್ರಯತ್ನ ಮಾಡಿದ್ರು ಅದು ಇಲ್ಲ, ಒಂಥರ ಗಾಬರಿ ಬೀಳುತ್ತೆ, ಇಲ್ಲಾಂದರೆ ಅದಕ್ಕೆ ಇಷ್ಟ ಆಗ್ತಾ ಇಲ್ಲ.
ಅವನು ಒಂಥರ ಬೇಜಾರಾಗೋಯ್ತು, ನಾನು ಅಷ್ಟು ದೂರದಿಂದ ಓಡ್ ಬಂದಿದ್ದೀನಿ ಮಗಳನ್ನು ನೋಡೋದಕ್ಕೆ, ಆದರೆ ಮಗಳು ಯಾಕೆ ಈ ಥರ ಮಾಡ್ತಾಳೆ ಅಂತ. ಸರಿ, ಯಾರೋ ಒಬ್ಬರು ಹೀಗೆ ಹೇಳಿದ್ರು ಅವನಿಗೆ, ಇಲ್ಲ ನೋಡು ನೀನು ಫೋನಲ್ಲಿ ಮಾತಾಡೋಳ ಹತ್ರ. ಆಚೆ ಕಡೆ ಹೋಗ್ಬಿಟ್ಟು ಫೋನಲ್ಲಿ ಮಾತಾಡಿದ್ರೆ ಫೋನಲ್ಲಿ ತುಂಬ ಚೆನ್ನಾಗಿ ಮಾತಾಡುತ್ತೆ ಆ ಮಗು. ಫೋನಲ್ಲಿ ವಿಡಿಯೋ ಕಾಲಲ್ಲಿ ತುಂಬ ಚೆನ್ನಾಗಿ ಮಾತಾಡುತ್ತೆ, ಎಷ್ಟೊತ್ತು ಬೇಕಾದರೂ ಮಾತಾಡುತ್ತೆ, ನಕ್ನಗ್ತಾ ಮಾತಾಡುತ್ತೆ, ಭಾಳ ಸಂತೋಷ ಇದೆ ಅದಕ್ಕೆ. ಆದರೆ ನೇರವಾಗಿ ಎದುರುಗಡೆ ಬಂದರೆ ಮಾತಾಡಲ್ಲ ಅನ್ನತ್ತೆ, ಅವನ ಹತ್ರ ಬರೋದಿಲ್ಲ ಅನ್ನತ್ತೆ. ಸರಿ, ಮನೆಯಲ್ಲಿಟ್ಟಿರೋ ಫೋಟೋಗಳನ್ನ ತೋರಿಸ್ಬಿಟ್ಟು ನಿಮ್ಮಪ್ಪ ಯಾರಮ್ಮ ಅಂದರೆ ಫೋಟೋದಲ್ಲಿರೋ ಅಪ್ಪನ ತೋರಿಸುತ್ತೆ, ಆದರೆ ಎದುರುಗಡೆ ನಿಂತಿರೋ ಇವನನ್ನು ಅದು ಯಾಕೋ ಒಪ್ಕೊಳ್ಳೋದಕ್ಕೆ ಅದರ ಮನಸ್ಥಿತಿ ಒಪ್ತಾ ಇಲ್ಲ. ಅವನಿಗೆ ಬಹಳ ಮನಸ್ಸು ನೊಂದ್ಕೊಂಬಿಟ್ಟ ಅವನು. ಅವನ ಹೆಂಡತಿಗೂ ಬೇಜಾರಾಯಿತು, ಮನೇಲಿದ್ದವ್ರಿಗೂ ಬೇಜಾರಾಯಿತು. ಆದರೆ ಅದಕ್ಕೆ ಕಾರಣ ಏನು ಅಂತ ಗೊತ್ತಿಲ್ಲ. ಎಲ್ಲಿ ತನಕ ಅಂದರೆ ಡಾಕ್ಟ್ರ್ ಹತ್ರ ಹೋಗ್ಬೇಕಂತೆಲ್ಲ ಟ್ರೈ ಮಾಡಿದ್ರು. ಆಮೇಲೆ ಡಾಕ್ಟ್ರ್ ಹೇಳಿದ್ರು, ಅದು ಕೆಲವೊಮ್ಮೆ ಪ್ರತಿಯೊಬ್ಬ ಮನುಷ್ಯನಿಗೂ, ಅದು ಮಗುವಾದರೂ ಸರಿ ದೊಡ್ಡವರಾದರೂ ಸರಿ, ಮನಸ್ಸಿನಲ್ಲಿ ಕೆಲವೊಂದು ಚಿತ್ರ ಅಥವಾ ಒಂದು ಭಾವನೆ ಮೂಡ್ ಬಂದ್ಬಿಟ್ಟಿರುತ್ತೆ, ಅದರಿಂದ ಆಚೆ ಬರೋದಕ್ಕೆ ಅವು ಸಿದ್ಧ ಇರೋದಿಲ್ಲ. ಹಾಗಾಗಿ ಆ ಮಗುಗೆ ಫೋರ್ಸ್ ಮಾಡಬೇಡಿ, ತಾನಾಗೆ ಬರುತ್ತೆ, ಅಲ್ಲಿ ತನಕ ಸಮಾಧಾನವಾಗಿರಿ ಅಂತ. ಹಾಗಂತ ಅವನು ಅಲ್ಲೇ ನಿಲ್ಲಕ್ಕಾಗಲ್ಲ. 30 ದಿನದ್ದು 35 ದಿನದ್ದು ರಜಾ ತಗೊಂಡು ಮತ್ತು ವಾಪಸ್ ಬಂದ. ಈಗ ಅದೇ ರೀತಿಯಲ್ಲಿ 15 ವರ್ಷನೂ ಕಳೆದೋಯ್ತು. ಆ ಮಗಳು ದೊಡ್ಡವಳು ಆದಳು. ಈಗಲೂ ಹೇಗಿದೆ ಅಂದರೆ, ಅವನಿಲ್ಲಿ ಕೆಲಸ ಮಾಡ್ತಿದ್ದಾನೆ ಕುಟುಂಬಕ್ಕೋಸ್ಕರ, ಮಗಳನ್ನು ಚೆನ್ನಾಗಿ ಓದಿಸ್ತಿದ್ದಾನೆ. ಆದರೆ ಈಗಲೂ ಅದೇ ಪ್ರಾಬ್ಲಮ್ಮು. ರಜಕ್ಕೆ ಅಂತ ಅಲ್ಲಿ ಹೋದಾಗ ಮಗಳು ಅವನ ಹತ್ರ ನೇರ ನೇರ ಹೆಚ್ಚು ಇಂಟ್ರ್ಯಾಕ್ಷನ್ ಇಲ್ಲ. ಆದರೆ ಇಲ್ಲಿಂದ ಫೋನಲ್ಲಿ ಎಷ್ಟು ಮಾತಾಡಿದ್ರು ಎಷ್ಟು ಸಹಜವಾಗಿ ಮಾತುಕತೆ ಎಲ್ಲ ಆಗುತ್ತೆ ಅಂದರೆ, ಅವನು ಈಗಲೂ ಹೇಳ್ತಾನೆ, ಇದೆಂಥ ಸೌಭಾಗ್ಯ ನಂದು, ವಿಚಿತ್ರ ಅಲ್ವಾ? ಇದು ಒಂದು ಥರದ ಪರದೇಸಿ ಪ್ರಸಂಗ. ನಿಮ್ಮ ಅನಿಸಿಕೆ ಏನು ಅಂತ ದಯವಿಟ್ಟು ತಿಳಿಸಿ, ಇದನ್ನು ಬೇರೆಯವ್ರಿಗೂ ಶೇರ್ ಮಾಡಿ.